ನಾವು ಲಿಂಗಾಪುರ ಮತ್ತು ದಿಂಡಲ್ ಓದುವ ಹುಡುಗರಿಗೆ ಕರೆಂಟ್ ಇಲ್ಲ ಅಂತ ಹೇಳಿ ನೀರಿನ ಕೆಲಸ ಈ ಒಂದು ಇವತ್ತಿನ ದಿವಸ ನಾವು ಇಲ್ಲಿ KEB ಕಚೇರಿಗೆ ಬಂದಿದ್ದೇವೆ. ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮ ಕಿತ್ತೂರು ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂಥ ಎಂ.ಎಫ್. ಜಕಾತಿ ಅವರೇ, ತಾಲೂಕು ಘಟಕದ ಅಧ್ಯಕ್ಷರಾದಂಥ ನಾಗರತ್ನ ಪಾಟೀಲ್ ಅವರೇ ಹಾಗೂ ಕಿತ್ತೂರ ತಾಲೂಕಿನ ಅಧ್ಯಕ್ಷರಾದಂಥ ವಿಜಯಕುಮಾರ್ ಶಿಂದೆ ಅವರೇ, ಖಜಾಂಚಿಗಳಾದಂಥ ಕೃಷ್ಣಪ್ಪ ಶಿಂದೆ ಅವರೇ, ನಮ್ಮ ಪ್ರಧಾನ ಕಾರ್ಯದರ್ಶಿ ಹಿರೇಮಠ ಅವರೇ, ನಾವು ಇವತ್ತಿನ ದಿವಸ ರೈತರು ಒಂದು ಕಿತ್ತೂರು KEBಗೆ ಮೊದಲನೇ ಸಲ ನಾವು ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದವರು ಇವತ್ತಿಲ್ಲಿ ಭೇಟಿ ಕೊಟ್ಟ ಜನರ ಸಮಸ್ಯೆಗೆ ಪರಿಹಾರವನ್ನು ಹುಡುಕೊಡ್ಬೇಕಂತ ಕೆಲಸ ನಾವು ಇವತ್ತಿಲ್ಲಿ ಬಂದಿದ್ದೆವು. ಈಗ ನಮ್ಮ KEB ಅವರು ಅವರೇ ನಮ್ಮ ವಿರೋಧಿಗಳಲ್ಲ. ಕೆಲಸ ಮಾಡಿದ್ರೆ ಅವರು ನಮ್ಮವರು, ಕೆಲಸ ಮಾಡಲಿಲ್ಲ ಅಂತಂದ್ರೆ ನಾವು ಹೋರಾಟದ ಮುಖಾಂತರ ನಮ್ಮ ಕೆಲಸಗಳನ್ನ ಹೆಂಗೆ ಮಾಡ್ಕೋಬೇಕಂತ ಕೆಲಸ ನಮಗೆ ಗೊತ್ತೈತಿ. ಆ ಕಾರಣ ಇವತ್ತಿನ ನಮ್ಮ ಸೆಕ್ಷನ್ ಆಫೀಸರ್ ಆದಂಥ ಸೌದತ್ತಿ ಅವರು ಇಲ್ಲೇ ಬಂದಿದ್ದಾರೆ. ನಮ್ಮ ಸಮಸ್ಯೆಗಳು ಏನೈತಿ ಅವ್ರಿಗೆ ಹೇಳ್ಕೊಳ್ಳೋಣ, ಅವ್ರಿಗೆ ಒಂದು 15-20 ದಿವಸಗಳ ಕಾಲ ಅವಕಾಶವನ್ನು ಕೊಡೋಣ. ಇದು ಕೂಡ ನಮಗೆ ಅವಕಾಶ ಕೊಟ್ಟಾಗಲೂ ಕೂಡ ನಮಗೆ ಸಮಸ್ಯೆ ಬಗೆಹರಿಲಿಲ್ಲ ಅಂತಂತಂದ್ರೆ ಉಗ್ರ ಹೋರಾಟವನ್ನು ಮಾಡೋಣ. ಆ ಪ್ರಕಾರ ನಾವು ಇವತ್ತು ನಮ್ಮ ಅಧ್ಯಕ್ಷರು ಮಾತಾಡಬೇಕು. ಆ ನಂತರ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ಮತ್ತು ಆ ಭಾಗದ ಒಬ್ಬರ ಅವರು ಅಲ್ಲಿ ಆ ಊರವರ ಇದ್ದಂಥವ್ರ ಸಮಸ್ಯೆಗಳು ಗುರ್ತೈತಿ. ನಮ್ಮ ಅಧ್ಯಕ್ಷರು ಮಾತಾಡಿದ ಮ್ಯಾಗ ಅವರು ನಾಗರತ್ನ ಪಾಟೀಲ್ ಅವರು ಮಾತಾಡ್ತಾರೆ. ಆಮೇಲೆ ನಮ್ಮ ತಾಲೂಕು ಅಧ್ಯಕ್ಷ ಅಂತ ವಿಜಯ್ ಕುಮಾರ್ ಶಿಂದೆ ಅವರು ಮಾತಾಡ್ತಾರೆ. ಈ ನಮ್ಮ ಅಧ್ಯಕ್ಷರು ಮಾತಾಡ್ಬೇಕಂತೇಳಿ ಅವ್ರೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ಹಂತದ ಪದಾಧಿಕಾರಿಗಳು ಹಾಗೂ ಅಲ್ಲಿ ಸುಮಾರು 2 ಹಳ್ಳಿಗಳಲ್ಲಿ ಇವತ್ತು ಬೆಳಕಿಲ್ಲದೆ ಕೂತ್ಕೊಳ್ಳುವಂಥ ಒಂದು ವಿದ್ಯಾರ್ಥಿಗಳ ಅಳಲನ್ನು ನೋಡಿಕೊಂಡಾಗ ಬಹಳ ನೋವನಿಸ್ತು. ಆ ಹಳ್ಳಿಯಿಂದ ಬಂದಂಥ ನನ್ನ ತಾಯಂದಿರೇ ಹಾಗೂ ಸಹೋದರರೇ, ಈಗಾಗಲೇ ಒಂದು ಕೋರ್ಟ್ ಆದೇಶನೂ ಮಾಡಿದ್ದಾರೆ. ಯಾಕಂದ್ರೆ ಶಾಲಾ ಮಕ್ಕಳಿಗಾಗಿ ಹಾಗೂ ವೃದ್ಧರಿಗಾಗಿ ಒಂದು ಸಾಯಂಕಾಲ 6ರಿಂದ ಬೆಳಗಿನ 6ರವರೆಗೂ ಸಹಿತ ಕರೆಂಟನ್ನು ಒದಗಿಸಿಕೊಡ್ಬೇಕು ಅನ್ನುವಂಥ ಒಂದು ಆದೇಶನೂ ಸಹಿತ ಅದ. ಆದರೂ ಸಹಿತ ಈ ಸಂದರ್ಭದೊಳಗೆ ಅದೇನು 9 ಹಳ್ಳಿಗಳು, 9 ಊರಲ್ಲಿ ಇರುವಂಥ 2 ಹಳ್ಳಿಗಳಲ್ಲಿ ಸುಮಾರು ಒಂದು 16 ಮನೆಗಳು ಅವು ಊರು ಬಿಟ್ಟು ಹೊರಗಡೆ ಇರೋದ್ರಿಂದ, ಸ್ವಲ್ಪ ಊರ ಪಕ್ಕದಲ್ಲಿ ಇರೋದ್ರಿಂದ ಅಲ್ಲಿ ವಿದ್ಯುತ್ ಸರಬರಾಜು ಮಾಡಲಿಕ್ಕೆ ಆಗಿಲ್ಲ ಅನ್ನುವಂಥದ್ದು ಕೇಳಿ ಬಂದದ. ಅಷ್ಟೇ ಅಲ್ಲದೆ ಅಲ್ಲಿ ಇವತ್ತಿನ ಫಲಾನುಭವಿಗಳು ಸಹಿತ ಇಲ್ಲದಾರೆ. ಅದಕ್ಕೆ ಈ ಸಂದರ್ಭದೊಳಗೆ ನಾನು ನಮ್ಮ KEB ಅಧಿಕಾರಿ ವರ್ಗದವರಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು ಕೊಟ್ಟಂಥ ಗಡುವಿನೊಳಗೆ ಅದೇನು ಅವ್ರಿಗೆ ಮಹಾ ಅಲ್ಲ, ನಾವು ನಿನ್ನೆ ತಿಳಿಸಿದ್ರೆ ಇವತ್ತು ಮಾಡ್ತಿದ್ರು, ಆ ಪ್ರಶ್ನೆ ಬೇರೆ. ಆದ್ರೆ ಅವ್ರಿಗೆ ತಿಳಿಸಲ್ಲ ಅಂತಂದಾಗ ಅಥವಾ ಅದು ಕಲ್ಪನೆ ಬಂದಿಲ್ಲ ಅಂತ ಹೇಳಿ ಉಳಿದಿರ್ಬೋದು. ಈಗ 2 ದಿವಸದಲ್ಲಿ ಅದು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾಧ್ಯಮ ಇದರೊಳಗೆ ಬಂದಿದ್ದರಿಂದ ಅದ್ರ ಬಗ್ಗೆ ಎಲ್ಲರೂ ಜಾಗೃತರಾಗಿದ್ದಾರೆ. ಅದಕ್ಕೆ ನಾವು ಸಂಘಟನೆ ಕಟ್ಟಿದಾಗಿಂದ ಇವತ್ತಿನವರೆಗೂ ಸಹಿತ ಯಾವ ಆಫೀಸ್ಗಳಿಗೆ ಹೋಗಿ ಅವ್ರಿಗೆ ಯಾರಿಗೂ ಅನ್ಯಾಯ ಮಾಡುವಂಥದ್ದು ಅಥವಾ ಅವ್ರು ಯಾರ ವಿರುದ್ಧ ಒಂದು ಚಳವಳಿ ಮಾಡುವಂಥದ್ದಾಗಲಿ ಮನವಿ ಕೊಡುವಂಥದ್ದು ಮಾಡಿಲ್ಲ. ಯಾಕಂತಂದ್ರೆ ನಮ್ಮ ಅಧಿಕಾರಿ ವರ್ಗದವರು ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ಭರವಸೆ ನಮಗದ. ಹಿಂಗಾಗಿ ನಾವು ಯಾವ ಆಫೀಸಕ್ಕೂ ಸಹಿತ ಇವತ್ತಿನವರೆಗೂ ಭೇಟಿ ಕೊಡುವಂಥ ಕೆಲಸ ಮಾಡಿಲ್ಲ. ನಾವು ಅವ್ರ ಜೊತೆ ಸ್ನೇಹಿತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಅವರಲ್ಲಿ ವಿನಂತಿ ಏನಂತಂದ್ರೆ, ಅದು ಏನು ಅಲ್ಲಿ ಇರುವಂಥ ಒಂದು ಹತ್ತಾರು ಮನೆಗಳಲ್ಲಿ ಮಕ್ಕಳು ಡಿಸೈಲ್ ಹಾಕೊಂಡು ಸುಮ್ಮನೆ ಉರ್ಸ್ಕೊಂಡು ಅಭ್ಯಾಸ ಮಾಡುವಂಥ ಒಂದು ವ್ಯವಸ್ಥೆ ನಡೆದಿದೆ. ನಾವೊಬ್ಬ ಶಿಕ್ಷಕಾಗಿ ಹೇಳ್ತೀನಿ, ಯಾಕಂತಂದ್ರೆ ಮಕ್ಕಳಿಗೆ ನಾವು ಕಂಪಲ್ಸರಿ ಹೋಮ್ವರ್ಕ್ ಮಾಡಬೇಕು ಅಂತ ಕೊಟ್ಟಾಗ ಆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಲಿಕ್ಕೆ ಮನೆಯಲ್ಲಿ ವಿದ್ಯುತ್ ಇರುವುದಿಲ್ಲ, ಕರೆಂಟೇ ಇರುವುದಿಲ್ಲ. ಸುಮ್ಮನಿಗೆ ಹಾಕಬೇಕು ಅಂತಂದ್ರೆ ಡೀಸೆಲ್ ಇಲ್ಲ, ಸುಮ್ಮನೆ ಏನೂ ಇಲ್ಲ. ಇಂಥ ಸಂದರ್ಭದೊಳಗೆ ಅವಕ್ಕೆ ಎರಡು ಥರದ ಪನಿಷ್ಮೆಂಟು. ಒಂದು ಆ ಕಾರ್ಬನ್ ಡೈಆಕ್ಸೈಡನ್ನು ಸೇವನೆ ಮಾಡುವಂಥದ್ದು, ಎರಡನೇದು ಅವರಿಗೆ ಓದಲಿಕ್ಕೆ ಅಭ್ಯಾಸ ಮಾಡಲಿಕ್ಕೆ ಬೆಳಕಿಲ್ಲದ ಅಭ್ಯಾಸ ಮಾಡಿದ ಶಿಕ್ಷಕರಿಂದ ಪನಿಷ್ಮೆಂಟ್ ತಗೊಳ್ಳುವಂಥದ್ದು. ಇವೆಲ್ಲ ನೋವುಗಳನ್ನು ಅರಿತುಕೊಂಡು ಇವತ್ತು ಮಾನ್ಯ ನಮ್ಮ ಇಲಾಖೆಯ ಅಧಿಕಾರಿ ವರ್ಗದವರು ತಕ್ಷಣ ಅಂದರೆ ಅದಕ್ಕೆ 20 ದಿವಸ 4 ದಿವಸ ನಾವು ಗಡುವು ಕೊಟ್ಟಿದ್ದೀವಿ ಅಂತ ಗಡುವಿನಲ್ಲ, ತಮ್ಮ ಮಕ್ಕಳನ್ನು ಆ ರೀತಿಯಲ್ಲಿ ಆ ಇದರಲ್ಲಿ ಅದಾವ, ನಮ್ಮ ಮಕ್ಕಳಿಗೆ ಆದ್ರೆ ನಾವು ಏನು ಮಾಡ್ತಿದ್ದೀವಿ ಇವತ್ತು, ನಮ್ಮ ಮಕ್ಕಳು ಅಂತ ತಿಳ್ಕೊಂಡ ನಮ್ಮ ಒಂದು ಕುಟುಂಬದ ಸಹೋದರ ಬಂಧುಗಳವರು ಅಂತ ತಿಳ್ಕೊಂಡ ತಕ್ಷಣ ಅವರಿಗೆ ಅಲ್ಲಿ ಬೆಳಕಿನ ವ್ಯವಸ್ಥೆಯನ್ನು ಮಾಡಿಕೊಡುವಂಥದ್ದಾಗಬೇಕು. ಈ ಸಂದರ್ಭದಲ್ಲಿ ಇನ್ನೊಂದು ಮಾತನ್ನು ಹೇಳ್ತೀನಿ, ಯಾಕಂತಂದ್ರೆ ಇವತ್ತು ಜಸ್ಟ್ ನಾನು ಶಾಸಕರ ಮನೆಯಿಂದ ಇಲ್ಲಿ ಬರ್ತಾ ಇದ್ದೀನಿ. ಶಾಸಕರು ತಕ್ಷಣ ಆ ಮನೆಗಳಿಗೆ ಒಂದು ಸೋಲಾರ್ ಲೈಟ್ ವ್ಯವಸ್ಥೆನೂ ಸಹಿತ ಮಾಡಿಕೊಡ್ತೇನೆ ಅನ್ನುವಂಥ ಮಾತನ್ನು ಇವತ್ತು ಇತ್ತಿತ್ತಲಾಗಿ ಈಗ ಒಂದು ತಾಸಿನ ಸುದ್ದಿ, ತಾಸಿನೊಳಗೆ ಅಲ್ಲಿ ನಾನು ಸೋಲಾರ್ ಬೆಳಕನ್ನು ಸಹಿತ ಮಾಡಿಕೊಡುವಂಥ ವ್ಯವಸ್ಥೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಒಟ್ಟಾರೆ ಇವತ್ತು ಆ ಎರಡು ಹಳ್ಳಿಯ ಏನು ಫಲಾನುಭವಿಗಳಿದ್ದಾರೆ ಅವರಿಗೆ ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದಿಂದ ಒಂದು ಭರವಸೆಯನ್ನು ಕೊಡ್ತೀವಿ. ನಾವು ಖಂಡಿತವಾಗಿ ನಿಮಗೆ ನಿಮ್ಮ ಮಕ್ಕಳಿಗೆ ಓದಲಿಕ್ಕೆ ಬರಲಿಕ್ಕೆ ಬೆಳಕು ಮಾಡಿಕೊಡುವಂಥ ಕೆಲಸವನ್ನು, ಬೆಳಕು ಚೆಲ್ಲುವಂಥ ಕೆಲಸವನ್ನು ನಾವು ತಕ್ಷಣ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಅದರ ಜೊತೆಯಾಗಿ ನಾವು ಒಂದು ಏನು KEB ಅಧಿಕಾರಿ ವರ್ಗದವರು ಸಹಿತ ಇದಕ್ಕೆ ಗಡುವು ತೊಗೊಳಕ್ಕೆ ಹೋಗ್ಬೇಡ್ರಿ, ತಕ್ಷಣ ಮಾಡ್ರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತೀನಿ.
ಈ ಸಂದರ್ಭದಾಗ ಎಷ್ಟ್ ಕೆಟ್ಟ ಅನಸ್ತಂದ್ರ, ಇಷ್ಟು ಸಮಾಜ ಮುಂದುವರ್ದೈತಿ. ಈಗ ಇಂಥ ಸಮಾಜ ಮುಂದುವರ್ದಿದ್ರು ಕೂಡ ಈಗ ಊರಿಂದ 1 ಕಿಲೋಮೀಟರ್ ದೂರದಲ್ಲಿ ಏನ್ ಇವ್ರು ವಾಸವಾಗಿದಾರಲ್ಲ, ಒಂದ್ 10-15 ಮನಿಗಳಿದಾವ. ಇನ್ನೂವರ್ಗುನು ಯಾರು ಅವ್ರ ಬಗ್ಗೆ ಒಂದ್ ಸ್ವಲ್ಪ ಲಕ್ಷ ಕೊಟ್ಟಿಲ್ಲ. ನಮ್ಮ ಪಂಚಾಯತಿಯವ್ರಾಗಿರ್ಬೋದು, KEB ಅವ್ರಾಗಿರ್ಬೋದು. KEB ಅವ್ರ ಗಮನಕ್ಕೆ ನಾವು ತಗೊಂಡ್ ಬಂದಿಲ್ಲ ಇರ್ಬೇಕು. ಅದಕ್ಕೆ ನಾವ್ ಈಗ ತಗೊಂಬರೋ ಕೆಲಸಗಳನ್ನ ಮಾಡಿದೇವಿ. ಯಾಕಂತೇಳಂತಂದ್ರ ಒಂದ್ 10 ನಿಮಿಷ ನಮ್ಗೆ ಲೈಟ್ ಇಲ್ಲ ಅಂದ್ರೆ ಜೀವನ ಮಾಡಕ್ ಆಗಂಗಿಲ್ಲ. ಅಂತದ್ರದೊಳಗ ಅವ್ರು ರಾತ್ರಿ ಹಗಲಿ ಕರೆಂಟ್ ಇಲ್ಲಾರ್ದನ ಜೀವನ ಮಾಡಕತ್ತಾರ. ಆಮೇಲೆ ಮಕ್ಕಳಿಗೆ ಈಗ ಎಲ್ಲಿ ಚುಮ್ನಿನಿ ಕೊಡಂಗಿಲ್ಲ. ಇದು ರೇಷನ್ ಅಂಗಡಿಯಲ್ಲಿ ಅವ್ರು ಡಿಸೈಲ್ ತಗೊಂಡ್ ಬಂದು ಡಿಸೈಲ್ ಒಳಗ್ ಓದ್ಕೊಳ್ಳೋದು ಅದನ್ನೆಲ್ಲ ನೋಡಿದ್ರೆ ಭಾಳ ಕೆಟ್ಟ ಅನಸ್ತೈತಿ. ಆಮೇಲಾಗ ಇನ್ನೊಂದ್ ಹೇಳ್ಬೇಕಂದ್ರ ರೀ, ಅವ್ರು ಪಂಚಾಯತಿ ಜಾಗಗಳು ಊರಲ್ಲಿ ಇದಾವ್ರಿ, ಅವು ನೊಂದಾಗಿಲ್ಲ. ಅಲ್ಲಿ ಹೋಗಿ ಜೀವನ ಮಾಡ್ಬೇಕಂದ್ರ ಅವ್ರಿಗೆ ಕಷ್ಟನ ಐತಿ. ನೊಂದಾಗಿರೋದು ನಿಮ್ದು ಉತ್ತಾರ ತಗೊಂಬಂದ್ ಕೊಡ್ರಿ, ನಾವು ಮೀಟರ್ ಕೊಡ್ತೀವಿ ಅಂತಾರ. ಆಮೇಲಾಗ ಅಲ್ಲಿ ಅವ್ರು ಮನೆ ಕಟ್ಕೊಂಡು ಇರ್ಬೇಕಂದ್ರೂ ಅವ್ರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ಹಂಗಾಗಿ ಅವ್ರ ಹೊಲದೊಳಗೆ ಏನ್ ಜೀವನ ಮಾಡಕತ್ತಾರಲ್ಲ, ಅವ್ರು ಇದ್ದಲ್ಲೇನ ಒಂದ್ ಸ್ವಲ್ಪ ಲೈಟಿನ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಂತಂದು ನಾ ಕೆಬಿ ಇಲಾಖೆದವ್ರಿಗೆ ಹೇಳ್ತೇನೆ. ಯಾಕಂದ್ರ ಅಲ್ಲಿ ಆ ಸ್ಥಳಕ್ಕೆ ಹೋಗಿ ನೋಡಿದ್ರ ಗೊತ್ತಾಗ್ತೈತಿ, ಒಂದ್ ಮನಿಯೊಳಗಂಕಿ ಒಂದ್ ಸಿಂಗಲ್ ಲೈನಿಂದನೂ ಕರೆಂಟಿನ ವ್ಯವಸ್ಥೆ ಇಲ್ಲ. ಅಲ್ಲಿ 7 ಜನ ಇದ್ದಾರೆ ಒಬ್ರ ಮನಿಯೊಳಗ ಮಕ್ಳು. ಆ ಮಕ್ಕಳಿಗೆ ರಾತ್ರಿ ಆಮೇಲೆ ಏಜ್ ಆದವ್ರು ಇದಾರ, ಹುಳ ಹುಬ್ಡಿ ಭಾಳ ಕಷ್ಟ ಕಷ್ಟದ ಜೀವನ ಅನ್ಭವ್ಸಾಕತ್ತಾರ ಅವ್ರು ಇಂಥ ಮುಂದುವರೆದ ಕಾಲದೊಳಗುನು. ಆಮೇಲೆ ನಮ್ಮ ದಿಂಡ್ಲಕೊಪ್ಪ ಗ್ರಾಮದೊಳಗಂಕಿ ನಮ್ಮ ಊರಿಂದ ಕರೆಂಟಿನ ವ್ಯವಸ್ಥೆ ಆಗ್ಬೇಕು. ಅಲ್ಲಿನೂ ಸಿಕ್ಕಾಪಟ್ಟೆ ಮಕ್ಳಿದಾವ, ಒಂದು 10-15 ಮಕ್ಳಿದಾವ, ಅವ್ರಿಗೂ ಲೈಟಿನ ವ್ಯವಸ್ಥೆ ಆಗ್ಬೇಕು. ಲೈಟಿನ ವ್ಯವಸ್ಥೆ ಯಾವ ಮೂಲಕ ಆದ್ರೂ ಒಂದ್ ಸ್ವಲ್ಪ ಅವ್ರಿಗೆ ಅನುಕೂಲ ಆಗುವಂಗ್ ಮಾಡ್ಕೊಟ್ರ ಒಳ್ಳೇದಾಗ್ತತಿ ಅಂತ ಹೇಳ್ದೆ.
ರೈತ ಜಾಗೃತಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ನಿಂಗಾಪುರ ಹಾಗೂ ದಿಂಡಲ್ಕೊಪ್ಪ ಗ್ರಾಮದ ಈ ಸಮಸ್ಯೆ ಇರುವಂಥ ಎಲ್ಲ ತಾಯಂದಿರೇ, ಅಣ್ಣ ತಮ್ಮಂದಿರೇ, ಈಗ ಸಾಕಷ್ಟು ಅಲ್ಲಿ ಇರುವಂಥ ಸಮಸ್ಯೆಗಳ ಬಗ್ಗೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ sir MF Jagat sir ಈಗ ಸಾಕಷ್ಟು ಅದ್ರ ಬಗ್ಗೆ ಹೇಳಿದ್ದಾರೆ ಹಾಗೂ ಮೇಡಮ್ ಅವರು ಕೂಡ ಹೇಳಿದ್ದಾರೆ. ನಮ್ಮ ಆಗ್ರಹ ಇಷ್ಟ, ಈ ಇರುವಂಥ ಜ್ವಲಂತ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲಿಕ್ಕೆ ನಮ್ಮ ಶಾಖಾಧಿಕಾರಿಗಳಾದಂಥ ಸವದತ್ತಿಯವರು ಗಮನಹರಿಸಿ ಆದಷ್ಟು ತುರ್ತಾಗಿ ಅದನ್ನು ಡಿಲೇ ಮಾಡದ, ವಿಳಂಬ ಮಾಡದ ಅವರಿಗೆ ಆ ವಿದ್ಯಾರ್ಥಿಗಳಿಗೆ ಈಗ ಪರೀಕ್ಷೆ ಕಾಲ ಇರೋದ್ರಿಂದ ಆ ವಿದ್ಯಾರ್ಥಿಗಳ ಕಷ್ಟವನ್ನಾದರೂ ನೋಡಿಕೊಂಡು ಯಾವ ಯೋಜನೆಯೊಳಗೆ ಅದನ್ನು ಮಾಡಿ ಕೊಡ್ಲಿಕ್ಕೆ ಸಾಧ್ಯ ಐತಿ ಅದನ್ನು ಆದಷ್ಟು ಬೇಗ ಮಾಡಲಿ ಅಂತ ಹೇಳಿ ನಾವು ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ವೇದಿಕೆಯಿಂದ ಆಗ್ರಹ ಮಾಡ್ತೇವೆ. ದಯವಿಟ್ಟು ಅದನ್ನು ಮಾಡಿಕೊಳ್ಬೇಕಂತ ಹೇಳಿ ಇನ್ನೊಮ್ಮೆ ವಿನಂತಿ ಮಾಡ್ತಾ, ಇದನ್ನು ವಿಳಂಬ ಮಾಡಬಾರ್ದು ಅಂತೇಳಿ ಮಾಡಿದರೆ ನಾವು ಮುಂಬರೋ ದಿನದಲ್ಲಿ ನಾವು ಉಗ್ರ ಹೋರಾಟ ಮಾಡುವ ಅನಿವಾರ್ಯತೆ ಐತೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಅದನ್ನು ದಯವಿಟ್ಟು ಆದಷ್ಟು ಅದು ಬೇಗ ಮಾಡಿಕೊಡ್ರಿ ಅಂತ ಹೇಳಿ ವಿನಂತಿಸ್ಕೊಂಡು ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಳ್ತಾ ಇದ್ದೇವೆ.
ಇವತ್ತು ನಮ್ಮ ಕಿತ್ತೂರು ಕರ್ನಾಟಕ ರೈತ ಜಾಗೃತಿ ಸಂಘದ ವತಿಯಿಂದ ಇಲಾಖೆ ಅಧಿಕಾರಿಯವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ. ಈ ಮನವಿಯನ್ನು ಸ್ವೀಕಾರ ಮಾಡಿ ಅವರು ಒಂದೆರಡು ಮಾತು ಮಾತಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ರೈತ ಜಾಗೃತ ಸಂಘ ಇವರು ನಮಗೊಂದು ಮನವಿ ಕೊಟ್ಟಿದ್ದಾರೆ. ಈ ಮನವಿ ನೋಡಿದ್ವಿ. ಮೊನ್ನೆ ಒಂದು ಪಬ್ಲಿಕ್ ನ್ಯೂಸ್ನ್ಯಾಗ ಒಂದು ನ್ಯೂಸ್ ಬಿಟ್ಟಿದ್ರು. ಅದ್ರ ಪ್ರಕಾರ ನಾವು ಹೋಗಿ ನೋಡಿದ್ವಿ. ನಮಗೂ ಈ ಆಧುನಿಕ ದುನಿಯಾದಾಗ ಈ ಟೈಪ್ ಐತೆ ಅಂತ ಹೇಳಿ ಅವ್ರಿಂದ ಗೊತ್ತಾಯ್ತು. ರಿಯಲ್ ಹೇಳ್ತೀನಿ, ನಾನು ಹೋಗಿ ನೋಡಿದಾಗ ಅವ್ರಿಗೆ ಒಂದು ಊರಿಂದ ದೂರ ಅದಾರ, ಅವ್ರು ಊರಿಂದ ಹೊಲ ಮನೆ ಕಟ್ಕೊಂಡಿದ್ದಾರೆ. ಅಲ್ಲಿ ನಾವು ಹೋಗಿ ನೋಡಿದಾಗ ಏನೋ ಮೀಟ್ರ್ ಐತೆ ನೋಡ್ರೆ ಮೀಟ್ರ್ ಇದ್ರಿಕಿಲ್ಲ. ಇದೇ ಅದು ನಮಗೆ ಈಗ ಕಿತ್ತೂರು ಭಾಗದಿಂದ ಏನು ನಾವು ಕುಲವಳ್ಳಿಗೆ ಸಪ್ಲೈ ಕೊಡ್ತಾರೆ ಫೀಡ್ರು, ಆ ಫೀಡ್ರು ನಮ್ಮದು ಯಾವುದೇ ರೀತಿ ತೊಂದರೆ ಇಲ್ಲ. ಬೆಳಗ್ಗೆ ಸಂಜೆ 6ರಿಂದ ಸಾಯಂಕಾಲ ಬೆಳಗ್ಗೆ 6 ಮಟ್ಟ ಕಂಟಿನ್ಯೂಸ್ ಸಪ್ಲೈ ಇದೆ. ಇಂಥ ಆ ಸಪ್ಲೈ ಕೊಡ್ಬೇಕಾದ್ರೆ ಇಂಥ ಟೈಮ್ದಾಗ ಅವ್ರ ಮನೆಗೆ ಯಾಕೆ ಕರೆಂಟ್ ಇಲ್ಲ ಅಂತ ಒಂದು ಸ್ವಲ್ಪ ವೀಕ್ಷಣೆ ನೋಡಿದಾಗ ಅವರು ನಮ್ಮ ಕೆಬಿಗೆ ಗಮನಕ್ಕೆ ತಂದಿರಕ್ಕಿಲ್ಲ ಅವರು. ನಾವು ನೀವು ಹೇಳಿದಾಗ ನಮ್ಗೆ ಗಮನಕ್ಕೆ ಬಂತು, ಅಲ್ಲಿ ಮನೆಗಳು ಅದಾವು, ಅಲ್ಲಿ ವಾಸಿಸ್ತಾರ ಅಂತೇಳಿ. ಈಗ ನೀವೇನು ಅರ್ಜಿ ಮೂಲಕ ಕೊಟ್ಟಿದ್ರಲ್ಲ, ಇದು ನಾವು ಅರ್ಜಿಯನ್ನು ನಮ್ಮ ಮೇಲಧಿಕಾರಿ ತಿಳಿಸ್ತೀವಿ. ತಿಳಿಸಿ ಅದ್ರ ಜೋಡಿ ಅವ್ರಿಗೆ ಒಂದು ಏನು ಹೇಳ್ತೀನಿ ಅಂದರೆ, ನಮಗೊಂದು ಅರ್ಜಿ ಕೊಟ್ರೆ ಅವ್ರಿಗೆ ಡಾಕ್ಯುಮೆಂಟ್ಸ್ ಇದೆ ಅಂತಲ್ಲ, ಅವ್ರ ಕಡೆ ಏನು ಡಾಕ್ಯುಮೆಂಟ್ಸ್ ಅದಾವಲ್ಲ ಅದನ್ನು ನಮ್ಗೆ ಕೆಬಿ ಸಲ್ಲಿಸಿದ್ರೆ ನಾವು ಅವ್ರಿಗೆ ಕರೆಂಟ್ ಕೊಡಾಕ ನಾವು ಬದ್ಧ ಇದೀವಿ ಅಂತ ಹೇಳ್ತೀವಿ. ಈ ಮೂಲಕ ಸಿದ್ದಾಪುರ ರೋಡ್ನ್ಯಾಗ ನಮ್ಮ ಕಿತ್ತೂರು ಲೈನಾಗ ಕೊಡ್ರಿ ಅಂತೇಳಿ, ಕಿತ್ತೂರು ಲೈನಾಗ ಕೊಡ್ರಿ ಅಂತ ಮನವಿ ಕೊಟ್ಟರು. ಅದನ್ನು ನಾನು ಕೊಡಾಕ ನಾ ತಯಾರಿದ್ದೀನಿ. ಪಂಚಾಯತಿ ವತಿಯಿಂದ ನಮ್ಮ ಸ್ಟೇಟ್ ಲೈಟ್ ಅಂತೇಳಿ ಒಂದು ಅರ್ಜಿ ಕೊಟ್ಟು ಸಲ್ಲಿಸಿದ್ರೆ ಅಲ್ಲಿ ಮಟನೂ ನೀವು ಸ್ಟೇಟ್ ಲೈಟ್ ಹಾಕಿಸ್ಕೊಡ್ತೇವೆ, ಊರು ಲೈನ್ ಹಾಕಿಸ್ಕೊಡ್ತೇವೆ ಅಂತ ಈ ವೇದಿಕೆ ಮೂಲಕ ನಾನು ಹೇಳ್ಬೇಕು.